ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮತ್ತೊಂದು ಹುಲಿ ಹತ್ಯೆ ಆಯ್ತಾ? ಎಸ್, ವನ್ಯಜೀವಿ ಸಪ್ತಾಹದ ದಿನವೇ ಮತ್ತೊಂದು ಹುಲಿ ಸಾವಾಗಿದೆ. ಪಚ್ಚೆದೊಡ್ಡಿ ಗ್ರಾಮದ ಬಳಿ ಹುಲಿ ಕಳೆಬರ ಪತ್ತೆಯಾಗಿದೆ. 5 ಹುಲಿಗಳ ದಾರುಣ ಸಾವು ಇನ್ನೂ ಜನಮಾನಸದಿಂದ ಮಾಸಿಲ್ಲ. ಅಂಥದರ ನಡುವೆ ಮತ್ತೊಂದು ಅಂಥದ್ದೇ ಪ್ರಕರಣ. ವನ್ಯಜೀವಿ ಸಪ್ತಾಹದ ದಿನವೇ ಮತ್ತೊಂದು ಹುಲಿ ಸಾವಾಗಿದೆ. ಇತ್ತೀಚೆಗೆ 5 ಹುಲಿಗಳಿಗೆ ವಿಷ ಹಾಕಿ ಗ್ರಾಮಸ್ಥರು ಕೊಂದಿದ್ರು. MM Hills ಮತ್ತೊಂದು ಹುಲಿಯ ಮೃತದೇಹ ಈಗ ಪತ್ತೆಯಾಗಿದೆ. ಅಧಿಕಾರಿಗಳು ಗಸ್ತಿನಲ್ಲಿರುವಾಗ ಹುಲಿ ಶವ ಪತ್ತೆಯಾಗಿದೆ. ಹುಲಿ ಸಾವಿನ ಬಗ್ಗೆ ತನಿಖೆಗೆ ಅರಣ್ಯ ಸಚಿವರು ಆದೇಶಿಸಿದ್ದಾರೆ. 8 ದಿನದಲ್ಲಿ ಹುಲಿ ಸಾವಿನ ವರದಿ ನೀಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಕರ್ತವ್ಯ ನಿರ್ಲಕ್ಷ್ಯ ತೋರಿದವರ ವಿರುದ್ಧ ಕ್ರಮಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಇತ್ತೀಚೆಗೆ 5 ಹುಲಿಗಳ ದಾರುಣ ಸಾವಾಯಿತು, ಅದೇ ಇನ್ನೂ ಕೂಡ ಜನಮಾನಸದಲ್ಲಿದೆ. ಅಂಥದರ ನಡುವೆ ಈಗ ಮತ್ತೊಂದು ಹುಲಿ ಹತ್ಯೆ ಆಯ್ತಾ ಅನ್ನುವಂತಹ ಪ್ರಶ್ನೆ. ಸೊ ಏನಾಯ್ತು, ಈಗ ಸದ್ಯಕ್ಕೆ ಸಿಗ್ತಾ ಇರುವಂತಹ ಅಪ್ಡೇಟ್ಸ್ ಏನು, ಅರಣ್ಯ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ?
ವೀಣಾ, ಕಳೆದ ಜೂನ್ನಲ್ಲಿ 5 ಹುಲಿಗಳ ಜೀವವನ್ನ ತೆಗೆದಿದ್ರು. ವಿಷವನ್ನ ಹಾಕುವ ಮೂಲಕ ಹುಲಿಗಳ ಪ್ರಾಣವನ್ನ ತೆಗೆದಿದ್ರು. ಅದಕ್ಕೆ ಸಾಕಷ್ಟು ತನಿಖೆಯನ್ನ ಮಾಡಿ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಅರಣ್ಯ ಇಲಾಖೆ ಮುಂದಾಗಿತ್ತು. ಆದ್ರೆ ಕಳೆದ ಜೂನ್ನಿಂದ ಇಲ್ಲಿಯವರೆಗೆ 4-5 ತಿಂಗಳ ಅಂತರದಲ್ಲಿಯೇ ಮತ್ತೊಂದು ಹುಲಿಯ ಸಾವಾಗಿರುವಂಥದ್ದು ವಿಪರ್ಯಾಸ ಅಂತಲೇ ಹೇಳ್ಬಹುದು. ಅದರಲ್ಲೂ ವನ್ಯಜೀವಿ ಸಪ್ತಾಹದ ಕಾರ್ಯಕ್ರಮವನ್ನ ರಾಜ್ಯದೆಲ್ಲೆಡೆ ಅರಣ್ಯ ಇಲಾಖೆ ಮಾಡ್ತಾ ಇದೆ. ಸೊ ಈ ಸಂದರ್ಭದಲ್ಲೇ MM Hills ಹುಲಿಯ ಕಳೆಬರಹ ಸಿಕ್ಕಿರುವಂಥದ್ದು. ಅದರಲ್ಲೂ ಮುಂಭಾಗದ ಕಾಲು, ತಲೆ ಮತ್ತೆ ದೇಹ ಏನಿರುತ್ತೆ, ದೇಹದ ಅರ್ಧ ಭಾಗ ನಾಪತ್ತೆ ಆಗಿರುವಂಥದ್ದು. ಇನ್ನು ಅರ್ಧ ಭಾಗ ಮಾತ್ರ ಸದ್ಯಕ್ಕೆ ಈಗ ಅರಣ್ಯ ಇಲಾಖೆಯ ಅಧಿಕಾರಿಗಳ ಕೈಗೆ ಸಿಕ್ಕಿದೆ. ಅದರಲ್ಲೂ ಅದನ್ನ ಮಣ್ಣಿನಲ್ಲಿ ಹೂತಿರುವಂತಹ ರೀತಿಯಲ್ಲಿ ಕಳೆಬರಹ ಸಿಕ್ಕಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ಅರಣ್ಯ ಇಲಾಖೆಯ ಸಚಿವರು ಅರಣ್ಯ ಅಧಿಕಾರಿಗಳಿಗೆ ಆದೇಶವನ್ನ ಮಾಡಿದ್ದಾರೆ. PCCF ಅರಣ್ಯ ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖಾ ತಂಡವನ್ನ ಕೂಡ ರಚನೆ ಮಾಡಿರುವಂಥದ್ದು. ಸ್ಮಿತಾ ಬಿಜ್ಜೂರು ಅವರ ನೇತೃತ್ವದಲ್ಲಿ ತನಿಖಾ ತಂಡವನ್ನ ರಚನೆ ಮಾಡಿ ಅವರು 8 ದಿನಗಳಲ್ಲಿ ವರದಿಯನ್ನ ಕೊಡೋದಿಕ್ಕೆ ಈಗ ಆಲ್ರೆಡಿ ಅರಣ್ಯ ಸಚಿವರು ಏನಿದ್ದಾರೆ ಅವರು ಸೂಚನೆಯನ್ನ ನೀಡಿದ್ದಾರೆ. ಇದರ ಜೊತೆಗೆ ಸಾಕಷ್ಟು MM Hills ನಲ್ಲಿ ಕಳ್ಳಬೇಟೆ ಜಾಸ್ತಿ ಆಗ್ತಾ ಇದೆ. ಕಳೆದ 3 ವರ್ಷಗಳಲ್ಲಿ ಎಷ್ಟು ಕಳ್ಳಬೇಟೆಯ ಪ್ರಕರಣಗಳು ದಾಖಲಾಗಿದೆ, ಅದರ ಜೊತೆಗೆ ಎಷ್ಟು ಹುಲಿಗಳು ಈ ರೀತಿಯಾಗಿ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದನ್ನ ಪರಿಶೀಲನೆ ನಡೆಸಿ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು. ಅದರ ಜೊತೆಗೆ ಯಾರು ಅರಣ್ಯ ಅಧಿಕಾರಿಗಳನ್ನ ಅಲ್ಲಿ ಬಿಡಲಾಗಿದೆ, ಅರಣ್ಯ ಅಧಿಕಾರಿಗಳು ಯಾರೆಲ್ಲ ಈ ರೀತಿಯಾದಂತಹ ಘಟನೆಗಳು ನಡೆಯದಂತೆ ನೋಡ್ಕೊಳ್ಬೇಕಾಗಿತ್ತು ಅಂತವರ ವಿರುದ್ಧ ಕೂಡ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಬೇಕು. ಅದರ ಜೊತೆಗೆ ಕಳ್ಳಬೇಟೆಯನ್ನ ಮಾಡ್ತಾ ಇರುವಂತಹವರ ವಿರುದ್ಧ ಕೂಡ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಈಗ ಆಲ್ರೆಡಿ ಅರಣ್ಯ ಸಚಿವರು ಆದೇಶವನ್ನ ಮಾಡಿರುವಂತದ್ದು. ಆದ್ರೆ ಇವೆಲ್ಲವನ್ನ ಒಂದು ಕಡೆ ನೋಡ್ತಾ ಹೋದ್ರೆ ಇನ್ನೊಂದು ಕಡೆ ಯಾಕೆ ಪದೇ ಪದೇ ಹುಲಿಗಳ ಮಾರಣ ಹೋಮ ಆಗ್ತಾ ಇದೆ. ಕಳೆದ 5 ತಿಂಗಳ ಹಿಂದೆಯಷ್ಟೇ 5 ಹುಲಿಗಳನ್ನ ಪ್ರಾಣವನ್ನ ತೆಗೆದಿದ್ರು. ಈಗ ಮತ್ತೆ ಇನ್ನೊಂದು ಹುಲಿಯ ಪ್ರಾಣವನ್ನ ತೆಗೆದಿದ್ದಾರೆ. ಸೊ ಇದು ಎಲ್ಲೋ ಒಂದು ಕಡೆ ಕಾಡಿನಿಂದ ಹೊರಭಾಗಕ್ಕೆ ಹೋಗಿ, ಅಂದ್ರೆ ನಾವು ಕಳೆದ ಬಾರಿ ಹುಲಿಗಳ ವಿಷಪ್ರಾಶನವನ್ನ ಮಾಡಿ ಹುಲಿಗಳ ಪ್ರಾಣವನ್ನ ತೆಗೆದಂತ ಸಂದರ್ಭದಲ್ಲಿ ಅಲ್ಲಿನವ್ರು ಹೇಳ್ತಾ ಇರುವಂತದ್ದು ಸಾಕಷ್ಟು ಹುಲಿಗಳು ಕಾಡಿನಿಂದ ಹೊರಗಡೆ ಬಂದು ಹಸುಗಳಿರಬಹುದು, ಕುರಿ, ಈ ರೀತಿಯಾದಂತಹ ಸಾಕು ಪ್ರಾಣಿಗಳ ಮೇಲೆ ದಾಳಿಯನ್ನ ಮಾಡ್ತಾ ಇತ್ತು. ಈ ಕಾರಣಕ್ಕಾಗಿ ಅವುಗಳಿಗೆ ವಿಷಪ್ರಾಶನವನ್ನ ಮಾಡಿದ್ರು ಅನ್ನುವಂಥದ್ದನ್ನ ಸಾಕಷ್ಟು ಕಡೆ ನಾವು ಕೇಳ್ಪಟ್ಟಿದ್ರಿ. ಆದ್ರೆ ಈಗ ಈ ಹುಲಿಯನ್ನ ಯಾಕೆ ಕೊಂದಿದ್ದಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗತ್ತೆ. ಇಲ್ಲಿ ಕಳ್ಳಬೇಟೆ ಅಂದ್ರೆ ಅದರ ಉಗುರಿಗೋಸ್ಕರ ಅಥವಾ ಹಲ್ಲಿಗೋಸ್ಕರ ಅವರನ್ನ ಕೊಂದಿದ್ರೆ, ಸೊ ಆ ಉಗುರು ಮತ್ತು ಹಲ್ಲು ಎರಡೂ ಕೂಡ ಇರಬಾರ್ದಾಗಿತ್ತು. ಆದ್ರೆ ಹುಲಿಯ ಮೈ ಮೇಲೆ ಈಗ ಆಲ್ರೆಡಿ ಉಗುರು ಮತ್ತೆ ಹಲ್ಲು ಎರಡೂ ಕೂಡ ಇರುವಂಥದ್ದು. ಈ ಕಾರಣಕ್ಕಾಗಿ ಯಾವ ಕಾರಣಕ್ಕೆ ಈ ಸಾವು ಸಂಭವಿಸಿದೆ, ಅದರ ಜೊತೆಗೆ ಈ ಕೊಲೆಯನ್ನ ಯಾಕೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ತನಿಖೆಯಿಂದಷ್ಟೇ ಗೊತ್ತಾಗಬೇಕಾಗಿದೆ ವೀಣಾ. ಸದ್ಯಕ್ಕೆ 5 ಹುಲಿಗಳ ನಂತರ ಮತ್ತೊಂದು ಹುಲಿಯ ಜೀವವನ್ನ ಈಗ ಆಲ್ರೆಡಿ ಕಿಡಿಗೇಡಿಗಳು ತೆಗೆದಿರುವಂಥದ್ದು. ಸಾಕಷ್ಟು ಈ ವಿರುದ್ಧವಾಗಿ ತನಿಖೆಯನ್ನ ಮಾಡಬೇಕಾಗತ್ತೆ. ಯಾಕೆ ಈ ರೀತಿಯಾದಂತಹ ಘಟನೆಗಳು ಪದೇ ಪದೇ ನಡೀತಾ ಇದೆ ಅನ್ನುವಂಥದ್ರ ಕಡೆ ಗಮನವನ್ನ ಹರಿಸಿ ಹುಲಿಗಳ ಮಾರಣ ಹೋಮ ಆಗದೆ ಇರುವಂತ ರೀತಿಯಲ್ಲಿ ಅರಣ್ಯ ಇಲಾಖೆ ಕ್ರಮವನ್ನ ತೆಗೆದುಕೊಳ್ಬೇಕು ವೀಣಾ.
ಸಾವಾಗಿದ್ದನ್ನ ನಾವು ಗಮನಿಸಿದ್ವಿ. ಈಗ ಅಂಥದ್ದೇ ಮತ್ತೊಂದು ಪ್ರಕರಣ. Thank you so much ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪುಟ್ಟರಾಜು, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪುಟ್ಟರಾಜು, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈಗ ಮತ್ತೊಂದು ಹುಲಿ ಹತ್ಯೆ, ಮತ್ತೊಂದು ಹುಲಿಯ ಕಳೆಬರಹ ಸಿಕ್ಕಿರುವಂಥದ್ದು. ಇದು ಕಳ್ಳ ಬೇಟೆಗಾರರ ಕೆಲಸ ಅಂತ ಮೇಲ್ನೋಟಕ್ಕೆ ಹೇಳ್ತಾ ಇದ್ದಾರೆ. ಆ ಪ್ರಕಾರವಾಗಿ ದೂರು ಕೂಡ ದಾಖಲಾಗಿದೆ. ಆದರೆ ಪದೇ ಪದೇ ಇಂತಹ ಪ್ರಕರಣಗಳಾಗ್ತಾ ಇದ್ರೆ ನಾವೆಲ್ಲಿ ಎಚ್ಚೆತ್ಕೊಂಡಂಗಾಗತ್ತೆ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅರಣ್ಯ ಸಿಬ್ಬಂದಿ ಗಸ್ತು ಹೋದಂತಹ ಸಂದರ್ಭದಲ್ಲೇ ತಾನೇ ಇದು ಬೆಳಕಿಗೆ ಬಂದಿದ್ದು.
ಹಾ ವೀಣಾ, ಏನು ಈಗಷ್ಟೇ 5 ಹುಲಿಗಳಿಗೆ ವಿಷಪ್ರಾಶನ ಮಾಡಿ ಕೊಂದಿರುವಂತಹ ಘಟನೆ ಇನ್ನೂ ಹಸಿರಾಗಿರುವಾಗಲೇ ಈಗ ಮಲೆಮಹದೇಶ್ವರ ವನ್ಯಧಾಮದಲ್ಲಿ ಮತ್ತೆ ಒಂದು ಹುಲಿ ಹತ್ಯೆಯಾಗಿರುವುದು ಕಂಡು ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ. ಏನು ಈಗ ಕಂಡು ಬಂದಿರುವಂತಹ ಹುಲಿ ಅರ್ಧ ದೇಹ ಮಾತ್ರ ಪತ್ತೆಯಾಗಿರುವಂತದ್ದು, ಅದು ಆ ಒಂದು ಮಣ್ಣಿನಲ್ಲಿ ಊತಿರುವಂತಹ ರೀತಿಯಲ್ಲಿ ಪತ್ತೆಯಾಗಿದೆ ಅಂತ ಹೇಳ್ಬೋದಾಗಿದೆ. ಹುಲಿಯ ಮುಂಭಾಗ ಮುಖ ಹಾಗೂ ಭುಜ, ಎರಡು ಕಾಲುಗಳು ಮಾತ್ರ ಪತ್ತೆಯಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಉಳಿದ ಇನ್ನು ಅರ್ಧ ದೇಹ ಭಾಗ ಇನ್ನೂ ಪತ್ತೆ ಆಗಿಲ್ಲ. ಅದನ್ನ ಈಗ ಹುಡುಕಾಟ ನಡೀತಾ ಇದೆ ಅಂತಾನೆ ಹೇಳ್ಬೋದಾಗಿದೆ. ಈಗ ಏನು ಈ 5 ಹುಲಿ ಸತ್ತಂತ ನಂತರ ಅರಣ್ಯ ಇಲಾಖೆ ಕೂಡ ಎಚ್ಚೆತ್ಕೊಂಡಿತ್ತು, ಏನೋ ಗಸ್ತುಗಳನ್ನ ಜಾಸ್ತಿ ಮಾಡಿತ್ತು, ಅಲ್ಲಲ್ಲಿ ಕಳ್ಳಬೇಟೆ ಶಿಬಿರಗಳನ್ನ ತೆರೆದಿತ್ತು. ಆದ್ರೂ ಕೂಡ ಇದು ಹೇಗಾಯ್ತು ಅನ್ನುವಂಥ ಈಗ ಯಕ್ಷ ಪ್ರಶ್ನೆ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಈಗಾಗಲೇ ಕಳ್ಳಬೇಟೆ ಶಿಬಿರಗಳಲ್ಲಿ ಗಸ್ತನ್ನ ಹೆಚ್ಚು ಮಾಡಿದ್ದೀವಿ ಅಂತ ಅರಣ್ಯ ಇಲಾಖೆ ಕೂಡ ಹೇಳಿತ್ತು. ಮತ್ತೆ ಎಲ್ಲ ಸಿಬ್ಬಂದಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈಗಾಗಲೇ ಒಳಗಡೆ ಹಸುಗಳನ್ನ ಮೇಯಿಸುವಂತದ್ದನ್ನ ನಿಷೇಧ ಮಾಡಿರುವಂತದ್ದು, ಹಾಗೂ ಯಾರು ಒಳಗಡೆ ಹೋಗ್ತಾರೆ ಬರ್ತಾರೆ ಅವರನ್ನ ಅವ್ರ ಮೇಲೆ ಒಂದು ನಿಗಾ ಇಡುವಂತ ಕೆಲಸ ಕೂಡ ಆಗಿತ್ತು. ಈಗ ಸರ್ಕಾರದ ಮಟ್ಟದಲ್ಲಿ ರಾಷ್ಟ್ರೀಯ ಸುದ್ದಿ ಕೂಡ ಆಗಿತ್ತು. ಹಾಗಾಗಿ ಈಗ ಎಚ್ಚೆತ್ಕೊಂಡಿದ್ದಂತ ಅರಣ್ಯ ಇಲಾಖೆ ಆದ್ರೂ ಕೂಡ ಇದು ಯಾವಾಗ ನಡೆದಿದೆ ಅನ್ನೋದೊಂದು ಈಗ ಗಸ್ತು ಹೋದಾಗ ಈಗ ತಿಳಿದು ಬಂದಿರುವಂತದ್ದು. ಹಾಗಾಗಿ ಇದು ಯಾವಾಗ ಆಗಿದೆ, ಇನ್ನು ಉಳಿದ ಅರ್ಧ ಭಾಗ ಎಲ್ಲೋಗಿದೆ ಅನ್ನುವಂಥದ್ದನ್ನ ಪತ್ತೆ ಮಾಡಬೇಕಾಗಿದೆ. ಈಗಾಗ್ಲೇ ಈಗ ಅರ್ಧ ದೇಹ ಹತ್ಯೆಯಾಗಿದೆ ಅಂತಂದ್ರೆ ಈಗ ಯಾತಕ್ಕೋಸ್ಕರ ಹತ್ಯೆ ಮಾಡಿದ್ರು? ಈಗ ಹುಲಿ ಉಗುರು ಮತ್ತೆ ಹಲ್ಲುಗಳಿಗೆ ಬೇಡಿಕೆ ಇದೆ, ಹಾಗಾಗಿ ಅದಕ್ಕೆ ಹತ್ಯೆ ಮಾಡಿದ್ರ ಅಥವಾ ಬೇರೆ ಇನ್ಯಾವುದಕ್ಕಾದ್ರು ಹತ್ಯೆ ಮಾಡಿದ್ರ ಅನ್ನುವಂಥದ್ದು ಪ್ರಶ್ನೆ ಮೂಡುವಂಥದ್ದು. ಈಗ ಅದಕ್ಕೋಸ್ಕರ ಹತ್ಯೆ ಮಾಡಿದ್ರೆ ಅಲ್ಲಿ ಹುಲಿ ಉಗುರುಗಳು ಕಾಣೆ ಆಗ್ಬೇಕಾಗಿತ್ತು ಮತ್ತೆ ಹುಲಿಯ ಹಲ್ಲುಗಳು ಕಾಣೆ ಆಗ್ಬೇಕಾಗಿತ್ತು. ಆದ್ರೆ ಈಗ ಹತ್ಯೆ ಆಗಿರುವಂತಹ ಹುಲಿಯಲ್ಲಿ ಹಲ್ಲುಗಳು ಮತ್ತೆ ಉಗುರುಗಳು ಸೇಫ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಇನ್ನು ಈ ಉಳಿದ ಅರ್ಧ ದೇಹ ಮೊದಲು ಸಿಗ್ಬೇಕು, ಆ ನಂತರ ಈ ತನಿಖೆ ಎಲ್ಲಿ ಯಾರು ಏನ್ ಮಾಡಿದ್ರು, ಯಾತಕ್ಕೋಸ್ಕರ ಹತ್ಯೆ ಆಗಿದೆ ಅನ್ನುವಂಥದ್ದು ಪತ್ತೆ ಆಗ್ಬೇಕಾಗಿದೆ.
Right, thank you Puttaraju.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.